ನೋಡೋ ಮಗಳ, ನಿನ್ನ ನಿನ್ನ ಮಾವ ಏನು ನನ್ನ ಮಾತಂದ್ರ ಹೊಟ್ಟೆ ಹಾಕ್ಯ ಜಗಳ ಮಾಡ್ಲಾರ್ದಂಗೆ ಚೆನ್ನಾಗಿರು.
ಏನು ಹೊಟ್ಟೆಗೆ ಹಾಕೊಳ್ಳೋದವ?
ಏ ನಿಂಗೆ ಅದೆಲ್ಲ ಗೊತ್ತಾಗಲ್ಲ ಬಿಡ, ನೀ ಸಣ್ಣ ಹುಡುಗಿ ಇದ್ದಿದ್ದೀನ.
ಆಯ್ತು.
ಆಯ್ತು ತಗೋ ಮಗಳ, ನೀ ಇಲ್ಲೇ ಇರು, ಸ್ವಲ್ಪ ಹಳೆ ತಕ ಹೋಗಿ ಮಾತಾಡಿ ಬರ್ತೀನಿ ನಾನು.
ಹ್ಞೂ.
ಅಳಿ ಅಂದ್ರ
ಬರ್ರಿ ಅತ್ತಾರ.
ನೋಡಪ್ಪ ಅಳಿಯ, ನನ್ನ ಮಗಳೇನೋ ಸಣ್ಣಕ್ಕೆದಾಳ, ಆಕಿಗೆ ಅದೇನು ಗೊತ್ತಾಗಲ್ಲ, ಏನ್ ತಪ್ಪು ಒಪ್ಪು ಮಾಡ್ತಿರ್ತಾಳ, ಹೊಟ್ಟೆ ಹಾಕ್ಯಂದು ಹೋಗ್ಬಿಡು.
ನೀವೇನು ತಲೆ ಕೆಡಿಸ್ಕೋಬೇಡ್ರಿ ಅತ್ತಾರ, ನಾ ಎಲ್ಲ ಸುದ್ದಿ ಮಾಡ್ತೀನಿ, ನೀವು ಯಾಕೆ ತಲೆ ಕೆಡಿಸ್ಕೊಂತೀರಿ? ನೀವು ತಲೆ ಕೆಡಿಸ್ಕೋಬೇಡ್ರಿ.
ಆಯ್ತು ನೋಡಪ್ಪ, ನನ್ನ ಮಗಳು ನಿನ್ ಕೈಯಾಗ ಒಪ್ಸೀನಿ, ಏನೋ ಮಾಡಪ್ಪ.
ಹಾಂ ಆಯ್ತು ಹೇಳ್ರಿ.
ಆಯ್ತಪ್ಪ, ಹೋಗಿ ಬರ್ತೀನಿ.
ಸುಮ್ಮನೆ ಕಳ್ಸೋಬಿಟ್ಟು ಮತ್ತೆ ಪುರಾಣ ಹೇಳಕ್ ಬಂದಾಳೆ. ಆದಂಗೆ ಹತ್ತು ಹೋದಂಗೆ ಬತ್ತು ಕಳ್ಸಬಾರ್ದೆ ಅವು.
ಏ ಅವ್ವ, ಒಳಗೆ ಏನ್ ಮಾಡ್ಯಾರ?
ಏನಪ್ಪ,
ಮಂಚ ಗಿಂಚ ಏನ್ ಬಾರಿ ರೆಡಿ ಮಾಡ್ಯಾರ.
ನಿಮ್ಮ ಅಕ್ಕನ ಮದ್ವೆ ಆಗೈತಲ್ಲ ಇವತ್ತು, ನಿಮ್ಮ ಅಕ್ಕ ನಿಮ್ಮ ಮಾಮಗ ಹಾಲು ಕುಡಿಸ್ತಾಳ, ನಿಮ್ಮ ಮಾಮ ನಿಮ್ಮ ಅಕ್ಕಗ ಹಾಲು ಕುಡಿಸ್ತಾನ.
ಹ್ಮ್ ಹಂಗಾರೆ ನಾನು ಕುಡಿದು ಬರ್ತಿದ್ದೆಲ್ಲ ಸ್ವಲ್ಪ.
ಬ್ಯಾಡಪ್ಪ, ನಿನ್ನ ಸಣ್ಣ ತದಿದ್ ನೀನ.
ಸಣ್ಣವದಿನಿ ನೋಡ್ತಿದ್ದೆ ನಾನು.
ಹಾ ಬ್ಯಾಡಪ್ಪ, ನಿನ್ನ ನಿನ್ ಮದ್ವೆ ಆದ್ಮ್ಯಾಗ ನಾಳೆ ನಿನ್ ನಿನಗೆ ಹಾಲು ಕುಡಿಸ್ತಾಳ ಅವ್ ನೋಡಂತೆ.
ನನ್ನ ಹೆಂಗ್ ನನಗೆ ಕುಡಿಸ, ಅದೇ ಹೆಂಗ್ ಕುಡಿಸ್ತಾ ನಾನು ನೋಡ್ ಬರ್ತಿದ್ದೆ.
ಹಾ, ನಿನಗೂ ಕುಡಿಸ್ತಾಳ.
ಅವು ಏ, ಬರೀ ಎಲ್ಲರೂ ಇದೆ ಅಂತಾರೆ, ಹೋಗುವ ಸಣ್ಣವದಾರ ಹೋದಾರ ಹೋಗು.
ನೋಡ್ಬಾರ್ದಪ್ಪ, ನೀ ಸಣ್ಣ ತದಿ ನೀನು, ಹಂಗ ನೋಡ್ಬಾರ್ದಪ್ಪ ಹಂಗೆಲ್ಲ. ಬ್ಯಾಡಪ್ಪ, ಹೋಗ್ಬೇಡ ನೀನು.
ಹೋಗ್ತಿ ತಡೆಯವ, ಬಿಡು ಆಯವ.
ಬ್ಯಾಡ, ನೀನು ಹೋಗ್ಬೇಡ. ಬ್ಯಾಡ ಯಪ್ಪ, ಬ್ಯಾಡಪ್ಪ, ಬ್ಯಾಡ
ಏ ಬಿಡು, ನಾನು ಏ ಮಮ್ಮ, ಏ ಏನ್ ಮಾಡಕತ್ತಿ ನೋಡು ಬಿಡು. ಏ ಹೋಗ್ತಿ ಬಿಡು.
ಬ್ಯಾಡ ಬಾಪ, ಬ್ಯಾಡ ಬಾ, ನೀನು ಸಣ್ಣ ತಂದಿದಿ.
ಏ ನೋಡ್ ಬರ್ತಿದ್ದೆ ಹಂಗ ಮಾಡ್ತಿದ್ದೆ
ಬ್ಯಾಡ, ನೀ ಸಣ್ಣ ತಂದಿದ್ದೀನ, ಹೇಳ್ ಮತ್ ಕೇಳಲ್ಲ ಏನು ಒಂದ್ಸಲ.
ಬಿಡು. ಸಣ್ಣತದ ಸಣ್ಣತದ ಹಂಗಂದ್ರೆ ನೀ ಏನನ್ನು ತಿಳಿಯಲಾಗೈತೆ ನನಗೆ.
ಮತ್ ನೀ ಸಣ್ಣ ತದಿ, ಮತ್ ನೀ ಸಣ್ಣ ತದಿ ಅಂತಾರೆ, ದೊಡ್ಡದಾದ್ಮ್ಯಾಗ ಎಲ್ಲ ತಿಳ್ತೈತಿ ನಿನಗೆ.
ಸಣ್ಣವದಿನ ತನ್ನು, ಸಣ್ಣವದಿನ ತನ್ನಿ.
ಮತ್ ಸಣ್ಣವದೀನಿ.
ಹ್ಮ್ ಹಂಗಾರೆ ಅನ್ನು.
ಹಾ, ನೀನು ಇಲ್ಲಿ ಹೊರಗಿರು, ನಾನು ಇವಾಗ ಅಕ್ಕನ ಕಳ್ಸಿ ಬರ್ತೀನಿ.
ಆಯ್ತು.
ಇಲ್ಲ ಇರು.
ಏ ನಮ್ಮ ಅವ್ವ ಒಳಗೆ ಪಟ್ಟಣ ಒಳಗೆ ಬರ್ತೀನಿ.
ರಾತ್ರಿ ಆಯ್ತು ಮಲಗೋಣ ಇಂದು ನಾ.
ಮಮ್ಮ ಏನ್ ಮಾಡಕತ್ತಿ?
ಏನು ಅಲ್ಲೇ ನಿಮ್ಮ ಸಂಜೆ ತನಕ ಕಿರಿಕಿರಿ. ಆಗಳೇ ನಿಮ್ಮ ಅವ್ವ ಬಂದ್ಲು, ಈಗ ನೀನು ಬಂದಿ. ನೀನು ಮೊದಲೇ ನಿಮ್ಮ ಅಕ್ಕನಾರ ಕಳ್ಸು.
ಏ ಏನ್ ಮಾಡ್ತೀವತ್ತ?
ಇವತ್ತ ಇವತ್ತ ಇವತ್ತು ನಮ್ದೇನೈತಿ ಗೊತ್ತೈತಿಲ್ಲ?
ಹಾ ಇವತ್ತ ನನಗೆ ಗೊತ್ತಿಲ್ಲ.
ನಿನಗೆ ಗೊತ್ತಾಗೋದು ಬೇಡ, ನೀ ಸಣ್ಣ ಹುಡುಗದಿ, ಸುಮ್ಮ ದಾರಿ ಬಿಡು, ನಿಮ್ಮ ಅಕ್ಕನ ಕಳ್ಸು.
ಏ ಹೇಳ ಮಾಮ, ಏನಾಗೈತಿ ಹೇಳ.
ಏಯ್, ಇವ ಇವತ್ತು ಈ ಹಾಸಿಗೆ ಮಗ ನಾನು ನಿಮ್ಮ ಅಕ್ಕ ಮಕ್ಕೋಬೇಕು, ನೀ ಮಕ್ಕನದಲ್ಲ, ಸುಮ್ಮ ಹಿಡಿ ಹೋಗು, ಕಾಡಬೇಡ.
ಏ ಹಾಲು ಕುಡಿಸ್ತೀಯ ನೀ?
ನಿನಗೆ ಯಾಕದು?
ನಮ್ಮ ಅವ್ವ ಹೇಳಿದ್ಲು, ನಾನು ಹಾಲು ಕುಡಿದು ಹೋಗಿದ್ದೆಲ್ಲ.
ಏನಂತ ಕುಡಿಯೋದಲ್ಲ ಲೇ, ನೀನು ನಿಮ್ಮ ಅಕ್ಕನ ಕಳ್ಸು ಹೋಗು.
ಆಯ್ತಳ ಮರ, ಹಿಂಗ್ಯಾಕೆ ಮಾಡ್ತೀವ ಮನೆ ಎಲ್ಲರೂ.
ಏನು ಸಂಜೆ ತನಕ ಕಾಡ್ತಾರಪ್ಪ ಈ ಮನೆಯವರು. ಹ್ಞೂ ಎಷ್ಟು ಕಳಿಸ್ತಾರೆ ಈಕಿನ.
ಮಮ್ಮ ಏನ್ ಮಾಡಕತ್ತೀರಿ ಇಲ್ಲಿ?
ಮತ್ತೆ ಯಾಕೆ ಬಂದಿಲ್ಲ ನೀನ?
ಏ ಹಾಲು ಕುಡಿದ್ ಹೆಂಗೈತಿ ಗೊತ್ತಾಗಬೇಕು ಅಂತ ನಾನು ಹಾಲು ಕುಡ್ದ ಹೊರಗ.
ಅಪ್ಪೋ, ನಿನ್ಗೆ ಅದೆಲ್ಲ ಗೊತ್ತಾಗ್ಬಾರ್ದು. ನಿಮ್ಮ ಅಕ್ಕನ ಕಳ್ಸೋಗ್ ಜಲ್ದಿ, ನಿಮ್ಮ ಅಕ್ಕನ ಕಳ್ಸು.
ನೀವು ಹೊಡಿಬೇಡ ನೀ. ಏ ನಾ ಹೋಗ ನೋಡಿ ಏನ್ ಮಾಡ್ತಿ?
ಲೇ, ಇವತ್ತು ನಮ್ದು ಏನೈತಿ ನನಗೆ ಗೊತ್ತೈತೇನ?
ಯಾವ ಮಗ ಗೊತ್ತು ಹೇಳ್ಬೇಕು ಅಂದ ಗೊತ್ತಾಕತ್ತಿ.
ಸುಮ್ ತಲೆ ಕೆಡಿಸ್ಬೇಡ, ನಾನು ಇವತ್ತು ಒಳ್ಳೆ ಮೂಡ್ನಾಗಿದ್ದೀನಿ, ಸುಮ್ ಹೋಗಲೆ.
ಏ, ಇಲ್ಲ ಹೇಳಬೇಕು ಇವತ್ತು ನಂಗೆ.
ಹೋಗ್ ನಿಮ್ಮ ಅಕ್ಕನ ಕಳ್ಸು. ಬರುವಾಗ ಒಂದು ಲೋಟ ಸ್ಟ್ರಾಂಗ್ ಹಾಲು ತೊಗೊಂಬರಕ್ಕ.
ನನಗೇನೂ ಗೊತ್ತಿಲ್ಲ, ಇವತ್ತ ನಾನು ಹಾಲು ಕುಡ್ದೆ ಹೊರಗೆ ಹೋಗ್ತೀನಿ.
ನೀನು ಹೆಂಗೆ ಕುಡ್ತಿಲ್ಲ ಹಾಲು? ನೀ
ಮತ್ ನೀ ಯಾಕೆ ಕುಡಿತಿ?
ನಾನು ಕುಡಿಯೋದೈತಿ,
ಮತ್ ನಾನು ಕುಡ್ದು ಹೋಗ್ತೀನಿಲ್ಲ.
ನೀನು ಈಗ ಕುಡಿಬಾರ್ದು. ನಿನಗೆ ಮುಂದಕ್ಕೆ ನನ್ನ ಹಿಂಗೆ ಮದುವೆ ಮಾಡಿ ನೀನು ಕಳಿಸ್ತಾರ, ಅವಾಗ ಕುಡಿಯುವಂತೆ.
ಏ ನೀನ್ ನಾಳೆ ಕುಡಿಯಾಕತ್ತೀನಿ, ನಾ ಇವತ್ತು ಕುಡಿದು ಹೋಗ್ತೀನಿ.
ನೀನು ಕುಡಿಯೋದಲ್ಲೇ, ನೀನು ಕುಡಿಯೋದಲ್ಲ.
ಏ ನೀ ಒಬ್ಬನ ಕುಡಿ ಅಂತಾರೇನು? ನಾ ಕುಡಿದ್ರೆ ಏನಾಕತಿ?
ಅಲ್ಲ, ನಾ ಹೇಳೋದು ಅರ್ಥ ಮಾಡ್ಕೋ. ನಾನು ನನಗೆ ನಿನ್ನ ವಯಸ್ಸಿಗೆ ಬಂದ್ಮ್ಯಾಗ ನಿನಗೆ ಹಿಂಗೆ ಮದುವೆ ಮಾಡ್ತಾರೆ, ಅವಾಗ ನೀ ಕುಡಿಯುವಂತೆ.
ಏ ನಿನ್ನಂಗ ವಯಸ್ಸ ದಿನ ಹಾಲು ಕುಡಿತಿ ಹೋನಿ, ಇವತ್ತು ನಾ ಕುಡ್ದೆ ಹೊರಗೆ ಹೋಗವ. ಬರೀ ಹಿಂಗೆ.
ಏನು ತಲೆ ತಿಂತಾನ ಮಾರ ಇವನು. ಹೋಗಿ ಸುಮ್ಮ ಹೋಗಿ ಎದ್ದು ಹೋಗಿ, ತಲೆ ಕೆಡಿಸ್ಬೇಡ, ನಾನು ಒಳ್ಳೆ ಮೂಡ್ನಾಗಿದ್ದೀನಿ.
ಏ ಎಲ್ಲಿ ಹೊರಗೆ ಹೋಗ್ಲಿ, ಬರೀ ಹೊರಗೆ ಹೋಗಿ ಹೊರಗೆ ಹೋಗಂದ್ರೆ ಬ್ಯಾಸರ ಆಗೈತಿ. ಇವತ್ತು ಹಾಲು ಕುಡಿದ ಕೇಸಿಂದ ನಾನು ಇಲ್ಲಿ ಮಕ್ಕೊಂದು ಹೋಗ್ತೀನಿ.
ಇಲ್ಲಿ ನೀನು ಮಕ್ಕಳು, ಇದು ಯಾರ ಮಕ್ಕಳಕ್ಕೆ ಹಾಕ್ಯಾರ ಅಂತ ಅನ್ಕಂಡಿ?
ಹ್ಞೂ ಹ್ಞೂ ಯಾರ ಮಕ್ಕಳಕ್ಕಾಗ್ಯಾರ? ನನ್ನ ಸಂಬಂಧ ಹಾಕ್ಯಾರ, ನನ್ನ ಸಂಬಂಧ ಹಾಕ್ಯಾರ.
ಹಾ, ಏ ಸುಮ್ಮ ಹೋಗಲೇ ಆಪ್ ನನ್ನ ಮಗನ, ತಲೆ ಕೆಡಿಸ್ಬೇಡ.
ಏ ನಿನ್ಗೆ ಯಾವ ತಲೆ ಕೆಡ್ಸ್ಯಾನ?
ಇಲ್ಲಿ ಇಲ್ಲಿ ಬಾ, ನಾ ಒಂದು ಕೆಲಸ ಹೇಳ್ತೀನಿ ಮಾಡ.
ಏನು?
ಹೋಗಿ ನಿಮ್ಮ ಅಕ್ಕನ ಚಂದಂಗೆ ರೆಡಿ ಮಾಡಿ ಒಂದು ಬಿಸಿ ಲೋಟ ಹಾಲು ತೊಗೊಂಡು ಇಲ್ಲಿ ಬರಕ್ಕೆ ಹೇಳು. ಹೋಗು ಹೋಗು.
ಏ ಹಂಗಿಲ್ಲ ಹಂಗಿಲ್ಲ, ಹಾಲಿ ಸ್ವಲ್ಪ ತರಾಕೊಯ್ಯ ತಂದು ನಾನು ಕುಡಿಸ್ಬಿಡ್ತಾ.
ಹ್ಞೂ ಹ್ಞೂ ನೀ ಕುಡ್ದೇನು ಮಾಡವ?
ನಾ ಕುಡ್ದು ಹೈಟ್ ಹಾಕಿನ ಹೈಟ.
ನೋಡ ಅಳಿದ್ಯಾರ, ನಿನಗಿದು ಗೊತ್ತಾಗೋದಿಲ್ಲ. ನೀ ಸುಮ್ಮನೆ ನಿಮ್ಮ ಅಕ್ಕನ ಕಳ್ಸಿ ಹೋಗು.
ಮಮ್ಮ ಒಂದ್ ಮಾತು ಹೇಳ್ತೀನಿ ಕೇಳು.
ಹಾಂ ಯಾ
ಮೊದಲ ನಿನ್ನ ಮಗಳು ಕೊಡು ನನಗ, ಆಮೇಲೆ ನಮ್ಮ ಅಕ್ಕನ ಕಳ್ಸ್ನಂತ ನನಗೆ.
ಹಾಂ ಅಲೇ, ಇವತ್ತು ನಿಮ್ಮ ಅಕ್ಕನ ಕಳಿಸು, ಆಮ್ಯಾಗ ನನ್ನ ಮಗಳು ಬರ್ತಾಳ, ನನ್ನ ಮಗಳು ಕೊಡ್ತೀನಿ.
ಹ್ಞೂ ಏ ಹಂಗ ಬೇಡ, ಮೊದಲು ನಿನ್ನ ಮಗಳು ಕೊಡು, ಆಮೇಲೆ ನಮ್ಮ ಅಕ್ಕನ ಕಳ್ಸ್ನಲ್ಲ.
ಹಾಂ, ನಿಮ್ಮ ಅಕ್ಕನ ಕಳಿಸ್ಲಾರ್ದ ಮಗಳ ಎಲ್ಲಿಂದ ಬರ್ತಾಳ?
ನಮ್ಮ ಅಕ್ಕನ ಕಳ್ಸಲೇಬೇಕು ಏನದಕ್ಕ?
ಕಳಿಸ್ಲೇಬೇಕು. ನಿನ್ನ ಮಗಳು ಬೇಕಿಲ್ಲ, ಮತ್ತೆ ನಿಮ್ಮ ಅಕ್ಕನ ಕಳಿಸು ಇವತ್ತು ಹೋಗು.
ಕಳ್ಸಿಲ್ಲ ಅಂದ್ರೆ ಹ್ಞೂ ಯಾವಾಗ ಹೊಡೆದು ಕೊಡವ ನೀನ?
ಇವತ್ತು ಕಳಿಸು, ನಾಳೆ ಬೆಳಿಗ್ಗೆ ಬರ್ತೈತಿ ಹೋಗಿ ಪ್ರಿಂಟ್ ಹೋಗು, ಗ್ಯಾರಂಟಿ ಪಕ್ಕ.
ಗ್ಯಾರಂಟಿ? ವಿಶ್ವಾಸ ನಿನ್ನ ಮ್ಯಾಗ.
ಇವ್ನು ಯಾವನಿದೆ? ನೀನು ಕಳ್ಸಲ್ಲ ಇವತ್ತು ನಿಮ್ಮ ಅಕ್ಕನ ಕಳ್ಸು, ನಾಳೆ ಬೆಳಿಗ್ಗೆ ಕೇಳಾಕಿನಿ ಏನಂತ ಗೊತ್ತಾಗತ್ತೆ.
ಟೈಮ್ ಹಚ್ಚಿಲ್ಲ?
ಹಾಂ, ಟೈಮ್ ಹಚ್ಚು, ಟೈಮ್ ಹಚ್ಚು.
ಎಷ್ಟು ಗಂಟೆಗೆ ಬರ್ತೈತೆ ಕೇಳು.
ಜಾಸ್ತಿ ಮಾತಾಡ್ಬೇಡ, ತಲೆ ಹಾಪ್ ಮಾಡಬೇಡ, ಹೋಗು ನಿಮ್ಮ ಅಕ್ಕನ ಕಳ್ಸು ಹೋಗು.
ಏ ಎಷ್ಟು ಗಂಟೆಗೆ ಬರ್ತೈತೆ ಕೇಳಲ್ಲ.
ಒಳ್ಳ ಮಳೆ ಕಾಡ್ತಿಲ್ಲ ನಾನು. ನಿಮ್ಮ ಅಕ್ಕನ ಕಳ್ಸು, ನಾ ಹೇಳ್ತೀನಿ ಟೈಮಿಂಗ್ ಹೇಳ್ತೀನಿ, ನಿಮ್ಮ ಅಕ್ಕನ ಕಳ್ಸು.
ಏ ಅದು ಬಿಡು, ಈ ಸತ್ ನಮ್ಮ ಅಕ್ಕ ಏನ್ ಮಾಡ್ತೀನಿ?
ಇವ್ನಿಗೆ ಹೆಂಗಾರ ಹೇಳ್ಬೇಕು ಮಾರ್ರೆ. ನೋಡಪ್ಪು, ಇವತ್ತು ನಿಮ್ಮ ಅಕ್ಕಂದು ನಂದು ಪೂಜೆ ಐತಿ, ಅದಕ್ಕೆ ನೀ ತೊಂದರೆ ಕೊಡ್ಬೇಡ, ಹೋಗಪ್ಪ.
ಪೂಜೆ ನಾನು ಪೂಜೆ ನೋಡ್ ಕೇಸಿಂದ ಹೋಗ್ತಿದ್ದೆ, ಸ್ವಲ್ಪ ಏನ್ರ ಪ್ರಸಾದ ಕೊಡಕತ್ ನನಗೂ.
ಹಾಂ ಅಪ್ಪು, ನೀನು ಪೂಜೆ ನೋಡೋದಲ್ಲ, ನೀನು ನೋಡೋದು ವಯಸ್ಸು ಬ್ಯಾರೆ ಐತಿ, ಅವಾಗ ನೋಡಂತಿ. ಈಗ ತೊಂದರೆ ಕೊಡ್ಬೇಡ, ಹೋಗ್ಬಿಡಪ್ಪ ಹೋಗ್.
ಆಯ್ತು, ಎಲ್ಲಿ ಗಂಡು ಬಿರು ಮರಾಯ.
ಏ ಇದೇನು ಮಾರ, ಅವ್ರವ್ರು ನೋಡಿದ್ರೆ ಹಂಗೆ ಹೇಳ್ತಾರೆ, ಇವ್ರು ನೋಡಿದ್ರೆ ಹಿಂಗೆ ಹೇಳ್ತಾರೆ. ಇದು ಒಳ್ಳೆ ಹುಚ್ಚರ ಸಂತೆ ಆಯ್ತಪ್ಪ ಅವನು. ಮಲ್ಲಿಗುವ ಚಂದನೋ ನನ್ನ ಹುಡುಗಿ ಚಂದನೋ, ಆ ಮಾತಾಡೋ ಮಲ್ಲಿ ನೀನೇ ಚಂದನೋ. ಎಷ್ಟು ಗಮ್ಮತ್ತೈತಿ ಮರ ಇದು. ಹ್ಞೂ ಎಷ್ಟೊತ್ತು ಮಾಡ್ತಾರೆ ಈಕಿನ ಕಳ್ಸಕ್ಕಿನ್ನ ಇವರು? ಅವಾಗಿಂದ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಬರ್ಬೇಕಾದಕ್ಕೆ ಬರೋವಳು. ಎಷ್ಟೊತ್ತಿಗಾರ ಕಳಿಸ್ತಾರ ಮರ. ಇದು ಒಳ್ಳೆ ಹುಚ್ಚರ ಸಂತೆ ಆಯ್ತಪ್ಪ ಇವನು. ಅಲ್ಲ ಇವನು ಬಂದಂಗಾದ.
ಹೋಗಿ ಬಾರವಾ.
ಈಗ ಎದಕ್ಕೆ ಹೋಗ್ಬೇಕು ನಾನು?
ನಿನಗೆ ಅದೆಲ್ಲ ಗೊತ್ತಾಗಲ್ವೇ? ಹೋಗು, ನೀನು ಸಣ್ಣ ಹುಡುಗದಿ, ಗೊತ್ತಾಗುತ್ತೆ, ಹೋಗು ಅಲ್ಲಿ.
ಗೊತ್ತಾಗ್ಲಿಕ್ಕೆ ನಾ ಯಾಕೆ ಹೋಗ್ಬೇಕು?
ತಗ, ನಿಮ್ಮ ಮಾವು ಸ್ವಲ್ಪ ಹಾಲು ಕೊಡುದು.
ಐ ಹಾಲು
ಹ್ಮ್, ನೀನು ಕುಡಿ, ನಿಮ್ಮ ಮಾವು ಸ್ವಲ್ಪ ಕೊಡು.
ನಾ ಕುಡಿಲಿ?
ಹ್ಮ್, ಕುಡಿ, ಹೋಗು.
ಈಗ ಕುಡಿಲಿ?
ಇವಾಗಲ್ಲ, ಆಮೇಲೆ ನಿಮ್ಮ ಮಾವು ಕೊಟ್ಟ ಮ್ಯಾಗ ಕುಡಿ.
ಹ್ಮ್
ಯಾವ ನಾನು ಹೋಗಿ ಬರ್ತೀನಿ.
ನೀನು ಬಾ, ನೀನು ಬಾ,
ನಾ ಇಲ್ಲೇ ಇರ್ತೀನಿ ಹೊರಗ. ಅಲ್ಲಿ ಬರಂಗಿಲ್ವೇ ಹಂಗ?
ನೀನು ಬಾ.
ಅಲ್ಲಿಗೆ ಹೆಂಗ್ ಬರ್ತಾರ ಹಳೆ ಅಂತಕ?
ಹೋಲ.
ಆಯ್ತ್ ತಗೋ ಮಗಳ, ಹೋಗಿ ಬಾ.
ಹ್ಮ್ ನೀನು ಬಾ.
ಇಲ್ಲವ, ನಾನ್ ಬರೋ ಜಾಗ ಅಲ್ಲ ಅದು, ಹೋಗು.
ಯಾಕೆ ಬರಂಗಿಲ್ಲ ನಮ್ಮವ್ವ?
ನಾ ಹೋಗ್ತೀನಿ, ಇಲ್ಲೇ ಇರ್ತೀನಿ ಹೊರಗ.
ಹ್ಮ್ ಇವನಿಗೆ ನಾ ಹಾಲು ಕೊಡ್ಬೇಕಂತ ಹೋಗಿ ನಾನು ಕುಡಿತೀನಿ.
ಬಾರ ಕಮಲಿ, ಕೂತ್ಕ ಕುಂದ್ರ.
ಇದನ್ನು ನಮ್ಮವ್ವ ನಿನಗೆ ಕೊಡ ಅಂದಾಳ ಮಾಮ.
ತ
ತಗೋ.
ನೀ ಕುಡಿ ಅಂದೇನ?
ಮತ್ತೆ ನಾ ಕುಡಿತೀನಿ ಕೊಡು. ಅಯ್ಯ, ನೀವು ಒಟ್ಟು ಕುಡಿಯಾಕತ್ತಿ, ನನಗೂ ಕೊಡು.
ತಗೋ ಕುಡಿ.
ನಾವಲ್ಲ, ನೀ ಅಂಜಲ ಹಚ್ಚಿ.
ಅರೆ ಏ ಕುಡಿ, ಏನಾಗಲ್ಲ.
ಏ ನಾವಲ್ಲ,
ಏ ಗಂಡ ಕುಡಿದ ಕುಡಿಯಾಕೇನ? ಕುಡಿಬೇಕು, ಹಠ ಮಾಡ್ಬಾರ್ದು ಕುಡಿ,
ನಾ ಕುಡಿಯಂಗಿಲ್ಲ ಹಂಗೆ.
ಹಠ ಮಾಡ್ಬಾರ್ದ ಕಮಲಿ.
ನಾ ಅಂಜಲ ಹಚ್ಚಿದ್ದೆ ಯಾರ್ದು ಕುಡಿಯಂಗಿಲ್ಲ ನಾನು.
ಏ ಇಲ್ಲ, ನಾ ಎಂಜಲ ತಗೋ.
ನಾವಲ್ಲ.
ಇಲ್ಲ ಇವನ ಇದ್ಯಾಕೆ ಹಿಂಗೆ ಮಾಡ್ಲತ್ತೈತಿ? ಸರಿ ಬಿಡು, ಕುಂದ್ರು, ಕುಡಿಯೋದು ಬೇಡ, ಕುಂದ್ರು. ಮತ್ತೆ ನಿಮ್ಮವ್ವ ಏನಂದ್ರ?
ನಮ್ಮವ್ ಏನು ಅಂದಿಲ್ಲ, ಹೋಗು ಸುಮ್ಮನೆ ಕುಂತ್ಕ ಅಂದ.
ಅಷ್ಟೇ?
ಹ್ಞೂ.
ಮತ್ತೆ ಏನು ಹೇಳಿ ಕರ್ಸಿಲ್ಲ?
ನೀ ಯಾಕೆ ಇಲ್ಲಿ ಹತ್ತಕ್ಕೆ ಬರಾಕತ್ತಿ?
ಸುಮ್ ಕುಂದ್ರ ನೀ. ಐ
ನೀ ಸನ್ಯಾಕ್ ಬರ್ಬೇಡ ನನಗೆ. ನಮ್ಮ ಅವ್ವನ ಕರಿತೀನಿ ಮತ್ತ.
ಹ್ಞೂ ಹಿಂಗ್ಯಾಕ ಆಟ ಹಚ್ಚೇನ?
ಅರೆ
ನಮ್ಮ ಅವನ್ ಕರಿತೀನಿ ನೋಡ್ ಮತ್ತ. ಯವ್ವ ಬೇ,
ಏ ಹಿಂಗ್ಯಾಕ ಹಿಂಗ್ಯಾಕ ಆಕೈತಿ?
ನೀ ದೂರ ಸರಿ.
ಅಯ್ಯೋ,
ನಾವು ನಿದ್ದೆ ಬಂದೈತಿ, ನಾ ಮಕ್ಕೊಂತೀನಿ. ನಾ ಹೋಗ್ತೀನಿ, ಮಕ್ಕೊಂತೀನಿ.
ಇವತ್ತು ಮ ಇವತ್ತು ಮಕ್ಕಳದಲ್ಲ, ಇವತ್ತು ಮಕ್ಕೋಬಾರ್ದು.
ಹ್ಞೂ ಯಾಕ?
ನಾ ಹೇಳ್ತೀನಿಲ್ಲ.
ಹ್ಞೂ ನಾ ಹೊಕ್ಕೇನೆ, ನಮ್ಮವ್ವ ಕರೆಯತ್ತ.
ಹಿಂಗೆ
ನಮ್ಮ ಅವ್ವ ಯವ್ವ ಬೇ,
ಏ
ನೀ ಮುಟ್ಟಬೇಡ ಮಾಮ ನನಗೆ, ದೂರ ಸರಿಕ್ಯ.
ಹಿಂಗ್ಯಾಕ ಕಮಲಿ?
ನಾ ಹಿಂಗ ಇರೋದು.
ಮತ್ತೆ ನಿಮ್ಮ ಅವ್ವ ಏನು ಹೇಳಿ ಕಳಿಸಿಲ್ಲ ನೀನು? ಹಂಗೆ ಮಾಡಬಾರ್ದು. ಇವತ್ತು ಇವತ್ತೇನೈತಿ ಗೊತ್ತೈತೇನು?
ಹ್ಞೂ ಏನೈತಿ
ಇವತ್ತು ನಮ್ಮಿಬ್ಬರು ಮೊದಲ ರಾತ್ರಿ ಐತಿ.
ಹಂಗಂದ್ರೆ?
ಮೊದಲ ರಾತ್ರಿ ಗೊತ್ತಿಲ್ಲ?
ಹ್ಞೂ
ಏನು ಗೊತ್ತೈತಿ ನಿನಗೆ?
ಹ್ಞೂ ಗೊತ್ತಿಲ್ಲ ಹೇಳು.
ಹಾಂ
ನಾ ಹೋಗ್ತೀನಿ ಮಾತಾಯ್ತಾ, ನಮ್ಮ ಅವ್ವ ಕರಿತಾ.
ಅಲ್ಲ ಅಲ್ಲ ಇಲ್ಲಿ ಕುಂದ್ರ ಕುಂದ್ರ ಮತ್ತೆ ಏನು ಗೊತ್ತೈತಿ ನಿನಗೆ?
ನಾವಲ್ಲ, ನೀನ್ ಸರಿ ಮಾಮ ದೂರ.
ಸರಿಯಾಗಿ ಮಾಡ್ಕೊಂಡಿಲ್ಲ ನೀನು? ಹಾಂ, ಇದ್ಯಾಕೆ ಹಿಂಗೆ ಮಾಡತ್ತಿ?
ಮತ್ತ ನಮ್ಮವ್ವ ಕೈ ಹಿಡಿಬೇಡ ಮಾಮ.
ಅಲ್ಲ ಈ ಈಗ ಒಂದು ನಿಮಿಷ ಕೇಳ. ಗಾ ಇವತ್ತು ನಿಮ್ಮ ತಮ್ಮ ಕರೆದ್ರು ಬರೋದಿಲ್ಲ.
ಯವ್ವ,
ಏ ಯಾಕೆ ಅಳ್ತೀಯ? ನಾ ಏನು ಮಾಡಿದೆ ನಿನಗೆ? ಹಂಗೆ ಯಾಕೆ ಅಳ್ತೀಯ?
ನಮ್ಮ ತಮ್ಮನ್ ಕರಿತೀನಿ ನಾನು.
ಹಂಗೆ ಯಾಕೆ ಅಳಿಸ್ತಿ? ನಿಮ್ಮ ತಮ್ಮ ಕರೆದ್ರು ಬರೋದಿಲ್ಲ, ನಿಮ್ಮ ಅವ್ವ ಕರೆದ್ರು ಬರೋದಿಲ್ಲ, ಇವತ್ತು ಯಾರು ಬರೋದಿಲ್ಲ ಇಲ್ಲಿ.
ನೀ ಕೈ ಬಿಡು ಮಾಮ,
ಏ ನೀನು ಏನು ತಲೆಗಿಲಿ ಏನು ಸುದ್ದ ಐತಿಲ್ಲ?
ಮುಟ್ಬೇಡ ನಾನು. ನಾ ಹೊಡೆದ ಬಿಡ್ತೀನಿ ನೋಡು ಮತ್ತ. ಹ್ಞೂ ನನ್ನ ಮುಟ್ತೀಯ ನೀನು? ಎಷ್ಟು ಸೊಕ್ಕಿರ್ಬೇಕು ನಿಂದು ಮುಟ್ಟಿದಂದ್ರೆ ನೋಡಿ ನೀನು.
ಇದೇನು ಮಾರ, ಇದೇನು ತಿಕ್ ತಲೆದು ಕಟ್ಟಿದ್ರ ನನಗೆ? ಅಲ್ಲ ಇವತ್ತು ಏನೈತಿ ಅಂತಾರೆ?
ನಮ್ಮವ್ವ ನೋಡ, ನಾನು ನಿನಗೆ ಹಾಲು ಕೊಡ ಅಂದಾಳ ಮಾಮ, ಕೊಟ್ಟಿನಿ. ಸುಮ್ಮ ಇರ್ಲಂತ ನಾ ಕುಡಿಲಾರ ನಿನಗೆ ಒಬ್ಬಗ ಕೊಟ್ಟಿನಿ. ಕುಡ್ದು ಹೊಟ್ಟೆ ತುಂಬಂಗ ಸುಮ್ಮನೆ ಇರು, ನಾ ಹೋಗ್ತೀನಿ. ಇಲ್ಲಕಂದ್ರೆ ನೋಡಿ ಮತ್ತೆ ನನಗೆ ಮುಟ್ಟಿದ್ರೆ ಹೊಡೆದ ಬಿಡ್ತೀನಿ ಈ ಸಲ. ಹ್ಞೂ
ಅಲ್ಲ ನಿನ್ನ ತಲೆ ಸುದ್ದ ಐತಿಲ್ಲ,
ನನ್ನ ತಲೆ ಯಾಕ? ನನ್ನ ತಲೆ ಸುದ್ದ ಐತಿ, ನಿನ್ನ ತಲೆ ಸುದ್ದಿಲ್ಲ, ಅದಕ್ಕೆ ನನಗೆ ಮುಟ್ಟಾಕತ್ತೇನ?
ಮತ್ತೆ ಹಿಂಗೆ ಯಾಕೆ ಆಡತ್ತಿ?
ನಾನು ಮುಟ್ಟಬೇಡ, ನೀ ಹೊಡೆಸ್ಕೋತೀನಿ ನೋಡು ನನ್ನ ಕೈಯಾಗ. ಮತ್ತೆ ನಾನು ಮುಟ್ಟಬೇಡ,
ಮತ್ತೆ ನೀನು ಮುಟ್ಟಿಲ್ಲ, ನೀನು ಮುಟ್ಟಿಲ್ಲ ಅಂದ್ರೆ ಯಾ
ಮುಟ್ಬೇಡ ಅಂತ ಹೇಳಕತ್ತೀನಿಲ್ಲ, ನನಗೆ ಯಾಕೆ ಮುಟ್ತೀನಿ ನೀನು?
ಇದೇನು ಮಾರ, ಇದ್ಯಾ ತಲೆ ಸುದ್ದ ಐತಿಲ್ಲ, ಇದನ್ನ ಕಟ್ಟಿಬಿಟ್ರಲ್ಲ ನನ್ನ. ನೋಡ, ಹಂಗೆ ಮಾಡಬಾರ್ದು, ಆಟ ಮಾಡಬಾರ್ದು. ನಿನಗೆ ಏನು
ನೀ ಮುಟ್ಟಬೇಡ ನಾನು.
ನೀ ಹಿಂಗ್ಯಾಕ್ ಕೂತಿ? ಇವೆಲ್ಲ ಎದಕ್ಕ?
ಅವು
ಇವೆಲ್ಲ ತಪ್ಪಲಿದ ಗಿಡದ ತಪ್ಪಲ ಇಲ್ಯಾಕೆ ಹಾಕ್ಯಂದಿ?
ನಿಮ್ಮ ಅವನ್ ತಕ ರೊಕ್ಕಿಲ್ಲ ಅಂತ ಹೂವು ಹಾಕಕ್ಕ ಯಾವ ಗಿಡ ತಪ್ಪಲು ತಂದು ಹಾಕ್ಯಾರ.
ಹೂವ ಹಾಕ್ಬೇಕೇನಿ ಇದಕ್ಕೆ?
ಹ್ಞೂ, ಕೆಳಗೆ ಮೆತ್ತಗಾರ್ತದೆ ಹಾಕಿದ್ರೆ.
ಹ್ಞೂ. ಆ ಇಲ್ಲಿ ಮಲ್ಕೊಂತೀಯೇನು?
ನೀನು ಮಕ್ಕಬೇಕಿಲ್ಲಿ.
ನಾನು ಇಲ್ಲಿ ಮಲ್ಕೊಳಂಗಿಲ್ಲ, ನಾ ನಮ್ಮ ಅವ್ವನಂತೆಕ್ ಮಲ್ಕೊಳ್ಳೋದು.
ಇಲ್ಲಿ ಕೇಳು, ಹಂಗೆ ಮಾಡಬಾರ್ದು.
ಮುಟ್ಬೇಡ ನೀನು.
ಏ ನಿನಗೆ ತಲೆ ಸುತ್ತೈತಿಲ್ಲ, ಹಿಂಗೆ ಯಾಕೆ ಮಾಡತ್ತಿ?
ಯಾ ಯವ್ವ ಬೇ.
ಹೇ ಏ ಹಿಂಗೆ ಮಾರೇ, ಹಿಂಗೆ ಯಾಕೆ ಮಾಡ್ಲತ್ತೈತಿ ತಿಕ್ತಲಿದು ನೋಡ ಕೊಂಡಿ. ನಾ ಹೇಳೋದ್ ಕೇಳು, ನಾ ಹೇಳೋದ್ ಕೇಳ್ಬೇಕು, ಹಂಗೆ ಮಾಡಬಾರ್ದು. ಇವತ್ತು ನಮ್ದು ಏನೈತಿ ಗೊತ್ತ?
ದೂರ ಸರ್ದು ಕುಂದ್ರು ಮಾಮ. ಸರಿ ನಾನು.
ಇದು ಎಂಥದನ್ನ ಜೋಡು ಮಾಡಿದ್ರು ನನಗೆ ತಂದು.
ತಲೆ ನುಸಾಕತ್ತೈತೇನ?
ನಿನ್ನ ಕಟ್ಟ್ಯಾರಲ್ಲ, ತಲೆ ನೋಯಿಸ್ತೈತಿ, ಎಲ್ಲ ನೋಯಿಸ್ತೈತಿ.
ನನ್ನ ಎಲ್ಲಿ ಕಟ್ಟಾರ? ನಾ ಇಲ್ಲೇ ಕುಂತೀನಿ, ನನಗೆ ಯಾರು ಕಟ್ತಾರ?